ಯಾವುದೇ ಒಂದು ಗವರ್ನಮೆಂಟ್ ಸರ್ವೆಂಟ್ ಆಗ್ಬೇಕು ಅಂದ್ರೆ ನಾನು ಇಷ್ಟೆಲ್ಲ ಓದ್ಬಿಟ್ಟು ನಾನು ಎಕ್ಸಾಮ್ ಕೊಡ್ಬೇಕು. ಒಂದು ವೇಳೆ ನಾನು MLA ಆಗ್ಬೇಕು, MP ಆಗ್ಬೇಕು, ಮಿನಿಸ್ಟರ್ ಆಗ್ಬೇಕು, ಓಕೆ, ಏನೋ ಒಂದು ಪಾಲಿಟಿಷಿಯನ್ ಆಗ್ಬೇಕು ಅಂತಂದ್ರೆ ನಾನು ಎಕ್ಸಾಮ್ ಕೊಟ್ಟು ಪಾಸ್ ಆಗಿ ಸೆಲೆಕ್ಷನ್ ಆಗಕ್ಕಾಗತ್ತಾ ಅಂತ ಕಾನೂನು ಮುಂದೆ ಬರುತ್ತೆ ಅಂತ ರೂಲ್ಸ್ ರೆಗ್ಯುಲೇಷನ್ಸ್ ಏನಾದ್ರು ಇದೆ. ನಾವು ಯೂತ್ ಎಲ್ಲ ಹೋರಾಟ ಮಾಡ್ತೀವಿ, ನಂಗೆ ಜಾಬ್ಸ್ ಕೊಡಿ, ಓಕೆ, ಕರಪ್ಷನ್ ಮಾಡ್ತಿದ್ದೀರಾ, ಲಂಚ ತಗೊಂಡು ಜಾಬ್ ಕೊಡ್ತಿದ್ದೀರಾ, ನೀವು ಏನು ಕೆಲಸ ಮಾಡ್ತಿಲ್ಲ, ಇದನ್ನ ಬಗ್ಗೆ ಹೋರಾಟ ಮಾಡಬಹುದು. ನೀವು ಕ್ವಶನ್ ಕೇಳ್ತಿದ್ದೀರಾ, ಹೆಂಗ IAS ಆಗ್ತೀರಾ, IPS ಆಗ್ತೀರಾ, ಅದೇ ತರ MLA, MP, minister, home minister, chief minister, okay, ಹಾ, ಪ್ರೆಸಿಡೆಂಟ್, what ever, ನಾವ್ ಏನೇ ಆಗ್ಬೇಕಂದ್ರೂ ಬೈ ಎಕ್ಸಾಮ್ ಇಂದ ಆಗಂತ ಕೆಪಾಸಿಟಿ, ಒಂದು ಯೋಗ್ಯತೆ ನಮ್ಮ ದೇಶದಲ್ಲಿ ನಮ್ಮ ಯೂತ್ರಿಗೆ, ನಮ್ಮ ಯುವಕರು ಏನಿದ್ರಲ್ಲ ಅಂತರಿಗೂ ಅವಕಾಶ ಕೊಟ್ಟರೆ ನಿಜವಾಗ್ಲೂ ಹೇಳ್ತೇನೆ, ನಮ್ಮ ದೇಶ ಚೇಂಜ್ ಆಗ್ಬಿಡುತ್ತೆ. ಜೈ ಹಿಂದ್ ಫ್ರೆಂಡ್ಸ್, ಇವತ್ತು ನಾವು PSI exam ಬಗ್ಗೆ ತಿಳ್ಕೊಳ್ಳೋಣ. PSI exam ಅನ್ನು ಕ್ರ್ಯಾಕ್ ಮಾಡ್ಬೇಕಂದ್ರೆ ನಾವು ಯಾವ ಸಿಲೆಬಸ್ಗಳನ್ನು ಓದಬೇಕು, ನಮಗೆ ಯಾವ ಗ್ರಾಜುಯೇಷನ್ ಅವಶ್ಯಕತೆ ಬೀಳುತ್ತೆ ಅಥವಾ ಗ್ರಾಜುಯೇಷನ್ಗೆ ಏನು ಪರ್ಸೆಂಟೇಜ್ ಅವಶ್ಯಕತೆ ಇದೆ, ಏಜ್ ಲಿಮಿಟ್ ಏನಿದೆ ಮತ್ತೆ ಯಾವ್ದು ಎಲಿಜಿಬಿಲಿಟಿ ಅವಶ್ಯಕತೆ ಬೀಳುತ್ತೆ ಅಂತ ತಿಳ್ಕೊಳ್ಳೋಣ. And one more thing I am telling you, ಇದು PSI exam ಇದೆ, not any big exam, okay? IAS, IPS exam ಅಲ್ಲ. ನೀವು ಒಂದ್ ವೇಳೆ ಕ್ಲಿಯರ್ ಮಾಡ್ಬೇಕಂದ್ರೆ ಇದು ದೊಡ್ಡ ವಿಷಯ ಏನಲ್ಲ, you can do it easily, okay? By my experience I am telling you, okay? ಸುಮ್ಮನೆ ಏನೋ ಗಾಳಿಲಿ ಹೇಳ್ತಿಲ್ಲ, it is very easy, but problem ಎಲ್ಲಾಗುತ್ತೆ ಅಂತ ನಾನು ಇವತ್ತು ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ನಾವು ಎಲ್ಲಿ ಫೇಲ್ ಆಗ್ಬೋದು, PSI exam ಯಾಕೆ ಕ್ರ್ಯಾಕ್ ಮಾಡೋಕ್ಕಾಗಲ್ಲ ಅಂತ ಕೂಡ ನಾವು ತಿಳ್ಕೊಳ್ಳೋಣ ಇವತ್ತು, ಓಕೆ. ನೋಡಿ, ಯಾವ ಸ್ಟೂಡೆಂಟ್ ನೀವು PSI ಆಗಬೇಕು, ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಜಾಯಿನ್ ಆಗಬೇಕು ಅನ್ನೋ ಒಂದು ಆಸೆ ಇದೆ. Constable is quite easy, okay? PSI ಸ್ವಲ್ಪ ಕಾಂಪ್ಲಿಕೇಟ್ ಆಗಿರುತ್ತೆ. ಬಟ್ ಒನ್ ಮೋರ್ ಪ್ರಾಬ್ಲಮ್ ನಮ್ಮ ದೇಶದಲ್ಲಿ ಏನು ಅಂದ್ರೆ ತುಂಬಾ ಕರಪ್ಷನ್ ಇದೆ. ನೀವು ಸೆಲೆಕ್ಷನ್ ಆದ್ಮೇಲೆ ಕೂಡ ಚಾನ್ಸಸ್ ಇದೆ ಕಿ ನಿಮ್ಗೆ ಅವರು ರಿಜೆಕ್ಟ್ ಮಾಡ್ಬೋದು. ಸೊ we will, ಅದು next matter what happens, but ನಾವು ಈ ಎಕ್ಸಾಮ್ ಕ್ಲಿಯರ್ ಮಾಡೋದು ಅಂದ್ರೆ ನಾವು ಏನ್ ಮಾಡ್ಬೇಕು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇದೆಲ್ಲ ಸೆಕೆಂಡ್ ಮ್ಯಾಟರ್, ನಾವು ಏನು ಓದ್ಬೇಕು ಅನ್ನೋದು. ಫಸ್ಟ್ ನಾವೇನು, ನಿಮ್ದು ಹೈಟ್ ವೇಟ್ ಚೆನ್ನಾಗಿದೆಯಾ? ಅಗರ್ ಹುಡುಗ ಆಗಿದ್ರೆ 168 ಸೆಂಟಿಮೀಟರ್ ಇರಬೇಕು, ಹುಡುಗಿಗಿದ್ರೆ 157 ಆಗಿರ್ಬೇಕು. ನೆನ್ಪಿಟ್ಕೊಳ್ಳಿ, ಜಾಸ್ತಿ ಇದ್ರೆ ಬೆಟರ್ ಆಗಿರುತ್ತೆ. ಸೊ ಮಿನಿಮಮ್, ಯಾಕೆಂದ್ರೆ fitness, running, long jump, high jump ಅನ್ನು ನೀವು ಪ್ರಾಕ್ಟೀಸ್ ಮಾಡಿ ಕಲ್ತ್ಕೋಬಹುದು. ಆದ್ರೆ ಹೈಟ್ ಅನ್ನ ನೀವು ಏನ್ ಮಾಡಿದ್ರು ಯಾರಪ್ಪ ಅಂದ್ರೆ ಬೆಳೆಯಂಗಿಲ್ಲ, ಓಕೆ. ಅದ್ರ ಬಗ್ಗೆ ತಲೆ ಕೆಡಿಸೋದು, ಅದಕ್ಕೋಸ್ಕರ ಅಡ್ವಾನ್ಸ್ ಆಗಿರುತ್ತೆ. Height is very important. Height ಕಡಿಮೆ ಇದೆ, ನಿಮ್ಗೆಲ್ಲ ಫಿಸಿಕಲಿ ಸ್ಟ್ರಾಂಗ್ ಆಗಿದ್ರೆ, ಸೊ ನಿಮ್ಗೆ ಹೈಟ್ ಇಲ್ಲ ಅಂತಂದ್ರೆ you are not eligible, ನಿಮ್ಗೆ ಸೆಲೆಕ್ಷನ್ ಮಾಡಂಗಿಲ್ಲ. ಕ್ಲಿಯರ್? ಫೈನ್. ಈಗ ಏಜ್ ಲಿಮಿಟ್ ಬಂದ್ಬಿಟ್ಟು ಜನರಲ್ ಹಿಡ್ಕೊಂಡು ಎಲ್ರಿಗೂ ಸ್ಟಾರ್ಟಿಂಗ್ ಅಲ್ಲಿ 21 ಏಜ್ ಇರಬೇಕು, ಅಬೌಟ್ 21 ಇರಬೇಕು. ಆಮೇಲೆ ಅಪ್ ಟು ಜನರಲ್ ಆಗಿದ್ರೆ 30 ಏಜು, ಒಂದ್ ವೇಳೆ SC, ST, other category ಆಗಿದ್ರೆ 32 ಏಜ್ ಲಿಮಿಟ್ ಇದೆ. ಅಂಡ್ ಸರ್ವಿಸ್ ಅಲ್ಲಿ ಇದ್ದೀರಾ ನೀವು, ಆಲ್ರೆಡಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಾ, ನೀವು ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದೀರಾ ಅಂದ್ರೆ ಅಪ್ ಟು 35 ಏಜ್ ತನಕ ಟೈಮ್ ಸಿಗುತ್ತೆ. ಅದು ಗೌರ್ಮೆಂಟ್ ಜಾಬ್ ಒಳಗಡೆ ರಿಸರ್ವ್ ಕ್ಯಾಟಗರಿ ಒಳಗಡೆ ಇದ್ರೆ ಅಪ್ ಟು 40 ಏಜ್ ತನಕ ನಿಮ್ಗೆ ಟೈಮ್ ಸಿಗುತ್ತೆ. ತುಂಬಾ ರಿಲ್ಯಾಕ್ಸೇಷನ್ ಇದೆ, ಓಕೆ. ಹಾ, ನಿಮ್ಗೆ ನೋಡಿ PSI exam clear ಮಾಡೋಕ್ಕಾಗಿಲ್ಲ, ಕಾನ್ಸ್ಟೇಬಲ್ ಸಿಕ್ತು ಅಂದ್ರೆ ನಿಮಗೆ ಸ್ವಲ್ಪ ಟೈಮ್ ಸಿಗುತ್ತೆ, ಮತ್ತೆ ನೀವು ಓದಿ ಎಕ್ಸಾಮ್ ಕೊಟ್ಟು ಮತ್ತೆ ನೀವು PSI ಆಗ್ಬೋದು. ಓಕೆ, ಇವಾಗ ಇದೆಲ್ಲ ಮುಗೀತು. ನಿಮಗೆ ಯಾವ್ಯಾವ್ದು ರೀತಿನೂ ಲೈಕ್ ಎಲಿಜಿಬಿಲಿಟಿ ಏನಿದೆ ಅಂತ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಈಗ ನಾನು ಪಾಸ್ ಆಗ್ಬೇಕಂದ್ರೆ ನಾನು ಎಕ್ಸಾಮ್ಗಳನ್ನ ಹೆಂಗೆ ಪ್ರಿಪ್ರೇಷನ್ ಮಾಡ್ಕೋಬೇಕು, ನಾನು ಏನು ಓದ್ಬೇಕು, ಓಕೆ, ಯಾವ ರೀತಿ ನಾವು ಸ್ಟಡಿ ಮಾಡಬೇಕು, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಯಾವ್ದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಈ ಎಕ್ಸಾಮ್ ಒಳಗಡೆ ಟೋಟಲಿ ನಿಮಗೆ ಮೊದಲನೇದು ಎರಡು ಪೇಪರ್ ಎಕ್ಸಾಮ್ ಇರುತ್ತೆ, ಪೇಪರ್ 1, ಪೇಪರ್ 2, ಇವೆರಡು ಕ್ಲಿಯರ್ ಮಾಡಬೇಕು. ನಂತರ ಇವೆರಡು ಕ್ಲಿಯರ್ ಮಾಡಿದ್ರೆ ಇಂಟರ್ವ್ಯೂ ಹೋಗ್ಬೋದು. ಮೊದಲನೇದು ನಾವು ಹೇಳ್ಬೋದು ಪ್ರಿಲಿಮ್ಸ್ ಅಂತ. ಓಕೆ, ಪ್ರಿಲಿಮ್ಸ್ ಅಂದ್ರೆ ಫಸ್ಟ್ ಪೇಪರ್ ಕ್ವೈಟ್ ಈಸಿ ಅಂತ ಕೂಡ ನಾವು ಹೇಳ್ಬೋದು. ಓಕೆ, ನೋಡಿ, ನಿಮ್ದು ಪೇಪರ್ 1 ನಿಮಗೆ 90 ನಿಮಿಷ ಸಮಯ ಕೊಡ್ತಾರೆ. ಓಕೆ, ಇದು ಒಳಗಡೆ 50 ಮಾರ್ಕ್ಸ್ ಇರುತ್ತೆ. ಆಮೇಲೆ ಕ್ವಶನ್ ಬಂದ್ಬಿಟ್ಟು ಎಸ್ಸೇ ರೈಟಿಂಗ್ ಇದೆ, 20 ಮಾರ್ಕ್ಸ್ ಇರುತ್ತೆ. ನೀವು 600 ವರ್ಡ್ಗಿಂತ ಹೆಚ್ಚಿಗೆ ಬರೆಯಂಗಿಲ್ಲ. ಓಕೆ, ಎಸ್ಸೇ ಒಳಗಡೆ ನಿಮ್ಗೆ ಎಸ್ಸೇ ಕ್ವಶನ್ ಕೊಟ್ಟಿದ್ದು, ಎಸ್ಸೇ ಟಾಪಿಕ್ ಕೊಟ್ಟಿರ್ತಾರೆ, you have to write about it. 20 numbers ಕೊಡ್ತಾರೆ. ಓಕೆ, ಇದಕ್ಕೆ ಜಾಸ್ತಿ ಬರೆಯಂಗಿಲ್ಲ. ಅಂಡ್ ಇದು ಬರಿಬೇಕು ಅಂದ್ರೆ ನೆನ್ಪಿಟ್ಕೊಳ್ಳಿ, ನಿಮ್ಗೆ ಒಳ್ಳೆ ಹ್ಯಾಂಡ್ ರೈಟಿಂಗ್ ಇರಬೇಕು, ಯಾವ ರೀತಿ ಡಯಾಗ್ರಾಮ್ ಹಾಕಬೇಕು, ಯಾವ ರೀತಿ ಮ್ಯಾಪ್ಗಳನ್ನ ಹಾಕಬೇಕು, ಎಲ್ಲ ನಿಮಗೆ ಇದ್ರ ಬಗ್ಗೆ ಐಡಿಯಾ ಇರಬೇಕು. ಓಕೆ, ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡುವಾಗ ನೋಡೋಣ. ಎರಡನೇದು ಪ್ರಿಸೈಸ್ ರೈಟಿಂಗ್ ಅಂದ್ರೆ ಏನು? ನೋಡಿ, ಏನ್ ಮಾಡ್ತಾರೆ, ಎಕ್ಸಾಂಪಲ್ ನಿಮ್ಗೆ ನಾನು ಮಹಾಭಾರತ ಎಲ್ಲ ಹೇಳಿದೆ, ಪಾಂಡವರ ಬಗ್ಗೆ, ಶಕುನಿ ಬಗ್ಗೆ, ಕೌರವರ ಬಗ್ಗೆ ಎಲ್ಲ ಮಹಾಭಾರತ, ಕೃಷ್ಣನ ಬಗ್ಗೆ ಹೇಳಿದೆ, ಸೂರ್ಯಪುತ್ರ ಕರ್ಣನ ಬಗ್ಗೆ ಹೇಳಿದೆ, ಹೆಂಗ್ ಯುದ್ಧ ಆಯ್ತು, ಏನೇನು ಹುಟ್ಟಿದ್ರು, ಎಲ್ಲೆಲ್ಲ ಸ್ಟಾರ್ಟಿಂಗ್ ಇಂದ ಕೊನೆ ತನಕ ಎಲ್ಲ ಹೇಳಿದೆ, ಹೆಂಗ್ ಸತ್ರು, ಹೆಂಗ್ ಹುಟ್ರು ಎಲ್ಲ ಮುಗೀತು. ಈಗ ನಾನು ಕೇಳ್ತೀನಿ, ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಚಿಕ್ಕದಾಗಿ ನನಗೇನು ಅರ್ಥ ಆಯ್ತು ಅಂತ ಕೇಳಿದ್ರೆ ಹೆಂಗ್ ಹೇಳ್ತೀರಾ? ಸೊ ಅಂದ್ರೆ ಯಾವುದೇ ಒಂದು ಸ್ಟೋರಿ, ದೊಡ್ಡ ಸ್ಟೋರಿಯನ್ನ ಚಿಕ್ಕದ್ ಮಾಡಿ ಶಾರ್ಟ್ ಆಗಿ ಹೇಳಬೇಕು. ನಿಮ್ಗೆ ಇಷ್ಟೇ ಗೊತ್ತಾಗೋದು ಸ್ಟೋರಿ ಎಲ್ಲ ಕೇಳಿದ್ಮೇಲೆ. ಧರ್ಮ ಯಾವತ್ತೂ ಕೊನೆಗೆ ಸಾಥ್ ಕೊಡುತ್ತೆ, ಅಧರ್ಮ ಯಾವತ್ತಿದ್ರು ಕೈ ಬಿಡುತ್ತೆ, ರೈಟ್? ಸೊ ನಾವು ಏನ್ ತಿಳ್ಕೊಬೇಕಂದ್ರೆ ಲಾಂಗ್ ಸ್ಟೋರಿಯನ್ನ ಶಾರ್ಟ್ ಆಗಿ ಬರ್ದ್ಬಿಡ್ಬೇಕು. ಆ ಲಾಂಗ್ ಸ್ಟೋರಿ ಕೊಡ್ತಾರೆ, ಶಾರ್ಟ್ ಆಗಿ ಅದ್ರ ಒಳಗಡೆ ಏನ್ ಕೊಟ್ಟಿದ್ದಾರೆ ಅಂತ ನೀವು ಎಕ್ಸ್ಪ್ಲೇನ್ ಮಾಡ್ಬೇಕು. ಟ್ರಾನ್ಸ್ಲೇಷನ್ ಕನ್ನಡ ಕೊಟ್ಟರು ಇಂಗ್ಲಿಷು, ಇಂಗ್ಲಿಷ್ ಅಂದ್ರೆ ಕನ್ನಡ, ಎರಡು ಒಂದೊಂದು ಕ್ವಶನ್ ಇರುತ್ತೆ. ನಿಮ್ಗೆ ಅನ್ಕೋಬೇಡಿ ಈಸಿ ಇರುತ್ತೆ ಅಂತ. I am telling you, English ಮೇಲೆ ತುಂಬಾ ಫೋಕಸ್ ಮಾಡಿ. I am telling you seriously, ತುಂಬಾ you have to focus so much. Kannada ಕೊಡ್ತಾರೆ, ಇಂಗ್ಲಿಷಲ್ಲಿ ಟ್ರಾನ್ಸ್ಲೇಟ್ ಮಾಡಬೇಕು. ಕನ್ನಡ ಕೊಟ್ಟರೆ ಇಂಗ್ಲಿಷ್, ಇಂಗ್ಲಿಷ್ ಕೊಟ್ಟರೆ ಕನ್ನಡ, ವೈಸ್ ವರ್ಸ ಇರುತ್ತೆ, ನೆನ್ಪಿಟ್ಕೊಳ್ಳಿ. Because ಹೆಂಗ್ ಅನ್ಸುತ್ತೆ ಅಂದ್ರೆ ಈಸಿಯಾಗಿ ಬರ್ದ್ಬಿಡೋದು, it is very complicated, ಅಷ್ಟೊಂದು ಈಸಿ ಇದೆ ಅಂತ ಅನ್ಕೋಬೇಡಿ. You have to practice lot on translation. Okay, ಇವು ಮೂರು ಕ್ವಶನ್ ನೀವು ಕ್ಲಿಯರ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಪೇಪರ್ಗೆ ಎಲಿಜಿಬಿಲಿಟಿ. ಓಕೆ, ನೋಡಿ, ಇದು ಮುಗೀತಾ? ಇದು ನಿಮ್ಗೂ ರೈಟಿಂಗ್ ಅಲ್ಲಿ ಇದೆ. ನೆಕ್ಸ್ಟ್ ಪೇಪರ್ ಆಬ್ಜೆಕ್ಟಿವ್ ಟೈಪ್ ಅಂದ್ರೆ OMR sheet ಇರುತ್ತೆ, you have to put a mark. Okay, ಯಾವುದು ಸರಿ ಯಾವುದು ತಪ್ಪು ಅಂತ. ಇದು ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತೆ. ಓಕೆ, 25% ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತೆ. ನೀವು ತಪ್ಪು ಹಾಕಿದ್ರೆ, ಹಂಗಲ್ಲಕ್ಕೆ ತಪ್ಪು ಹಾಕಿದ್ರೆ ಹೋಗ್ಬಿಡೋನಲ್ಲ, ಅದಕ್ಕೂ ಕೂಡ ನಂಬರ್ ಕಟ್ಟಾಗುತ್ತೆ, ನೀವು ತಗೊಂಡ್ರೆ ನಂಬರ್ ಕೂಡ ಕಡಿಮೆ ಆಗ್ಬಿಡುತ್ತೆ, ನೆನ್ಪಿಟ್ಕೋಬೇಕು. ಓಕೆ, ಇದು ಕ್ವೈಟ್ ಈಸಿ, ನೀವು ಪ್ರಾಕ್ಟೀಸ್ ಮಾಡ್ಕೋಬಹುದು. ಯಾಕಂದ್ರೆ this is very important for the practice. ಇದೆಲ್ಲ ಏನಿದೆ ಪ್ರಾಕ್ಟೀಸ್ ಇಂದ ಬಂದ್ಬಿಡುತ್ತೆ, ನೆನ್ಪಿಟ್ಕೊಳ್ಳೋದು ಪ್ರಾಕ್ಟೀಸ್ ಇಂದ ಬಂದ್ಬಿಡುತ್ತೆ. ಆದ್ರೆ ಇದು ನೆನ್ಪಿಟ್ಕೊಳ್ಳುವಂತ ವಿಷಯಗಳು, you have to remember, by heart ಮಾಡ್ಕೋಬೇಕಾಗುತ್ತೆ. Because ಇದು ಏನು ಈಸಿ, ನಾವು ಪ್ರಾಕ್ಟೀಸ್ ಮಾಡಿದ್ರೆ ಪ್ರಾಕ್ಟೀಸ್ is quite ಏನೋ ಏನಾಗುತ್ತೆ ಅಂದ್ರೆ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಬರೆಯೋ ನಿಮ್ಗೆ ಈಸಿ ಅನ್ಸ್ಬಿಡುತ್ತೆ. ಅದೇ ನೆನ್ಪಿಟ್ಕೊಳ್ಳೋದು ಸ್ವಲ್ಪ ಕಾಂಪ್ಲಿಕೇಟ್ ಅನ್ಸುತ್ತೆ. ಓಕೆ, ಈ ಪೇಪರ್ ಒಳಗಡೆ ಇದಕ್ಕೆ 90 ಮಿನಿಟ್ಸ್ ಸೇಮ್ ಟೈಮ್ ಇದೆ, ನಂಬರ್ 150 ಮಾರ್ಕ್ಸ್ ಇದೆ, ಕ್ವಶನ್ 100 ಬರುತ್ತೆ. ಕ್ಲಿಯರ್? ಫೈನ್. ಇದ್ರೊಳಗಡೆ GS current affairs. ನೀವು ಕರೆಂಟ್ ಅಫೇರ್ಸ್ ಅನ್ನ ಪ್ರಿಪರೇಷನ್, ನೀವು ಕರೆಂಟ್ ಅಫೇರ್ಸ್ ಒಂದು ಪ್ರಿಪರೇಷನ್ ಮಾಡ್ಕೋಬೇಕಂದ್ರೆ ಕರೆಂಟ್ ಅಫೇರ್ಸ್ ನೋಡಬೇಕು. ಕರೆಂಟ್ ಅಫೇರ್ಸ್ ಅಂದ್ರೆ ಏನು ಅಂದ್ರೆ ಜನರಲ್ಲಿ ನಮ್ಗೆ ನ್ಯೂಸ್ ಅಲ್ಲಿ ಬರುತ್ತಲ್ಲ, ಓಕೆ, ಇವತ್ತು ನಮ್ಮ ದೇಶದಲ್ಲಿ ಯಾವ್ದು ಹೊಸ ಹೊಸ ಕಾನೂನುಗಳನ್ನು ತಂದ್ರು, ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಹೆಂಗಿದೆ, ಅಥವಾ ನಮ್ಮ ದೇಶ ಮತ್ತು ಪಾಕಿಸ್ತಾನ ನಡುವೆ ಸಂಬಂಧಗಳು ಹೇಗಿದೆ, ಓಕೆ, ಇವುಗಳ ಬಗ್ಗೆ ಎಲ್ಲ ತಿಳ್ಕೊಬೇಕು. ಈಗ ನಮ್ಮ ದೇಶ ಮತ್ತೆ ಅಮೆರಿಕ ನಡುವೆ ಸಂಬಂಧ ಸರಿಯಾಗಿಲ್ಲ, ಆಮೇಲೆ ನಮ್ಮ ಮತ್ತು ಚೈನಾ ನಡುವೆ ವ್ಯಾಪಾರ ಹೆಂಗಿದೆ, ಯಾವ ರೀತಿ ಇದೆ, ಇತ್ತೀಚೆಗೆ ನಮ್ಮ ಕಾನೂನು ಏನು ಹೊಸ ಅಂದ್ರೆ ನಮ್ಮ ಸರ್ಕಾರ ಏನು ಹೊಸ ಕಾನೂನು ತರ್ತಿದೆ, ಇದ್ರ ಬಗ್ಗೆ ಏನ್ ಮಾಡಬೇಕು, ಡೈಲಿ ನ್ಯೂಸ್ ಅನ್ನ ಕಲೆಕ್ಟ್ ಮಾಡ್ಕೋತಾ ಇರ್ಬೇಕು. Daily the Indian paper is good, okay, ಅದನ್ನು ಇಂಡಿಯನ್ ಎಕ್ಸ್ಪ್ರೆಸ್ ಪೇಪರ್ ತುಂಬಾ ಚೆನ್ನಾಗಿದೆ, ಅದನ್ನು ನೀವು ಡೈಲಿ ಓದ್ತದೆ, ಅದ್ರ ಒಳಗಡೆ ಬರುವಂತ ನ್ಯೂಸ್ಗಳನ್ನ ನೀವು ಕಲೆಕ್ಟ್ ಮಾಡ್ಕೊಂತ ಹೋಗಿ, ಅದ್ರ ರಿಲೇಟೆಡ್ ಕೂಡ ಕ್ವಶನ್ ಬರುತ್ತೆ. ಇದಕ್ಕೆ ಒಂದು ಕುರುಕ್ಷೇತ್ರ ಮ್ಯಾಗಝಿನ್ ಕೂಡ ಬರುತ್ತೆ, ಮ್ಯಾಗಝಿನ್ ಫಾಲೋ ಮಾಡಿ ತುಂಬಾ ಹೆಲ್ಪ್ ಆಗುತ್ತೆ. ಅಂಡ್ ಇದ್ರ ಒಳಗಡೆ ಇನ್ನೊಂದೇ ಸೈನ್ಸ್ ಅಂಡ್ ಟೆಕ್ ಕ್ವಶನ್ ಬಗ್ಗೆ ಕೂಡ ಪ್ರಿಪರೇಷನ್ ಮಾಡ್ಕೊಳ್ಳಿ. ಸೈನ್ಸ್ ರಿಲೇಟೆಡ್ ನೀವು 10th PUC ಒಳಗಡೆ ತುಂಬಾ ಚೆನ್ನಾಗಿ ಓದ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ history, geography, polity, economics very important. ಇದು ಕಾಮನ್ ಆಗಿ ನಿಮಗೆ 6th ಕ್ಲಾಸಿಂದ ಸ್ಟಾರ್ಟ್ ಆಗುತ್ತೆ, 10th ತನಕ ತುಂಬಾ ಚೆನ್ನಾಗಿ ಸ್ಟಡಿ ಮಾಡಿ, ಪ್ಲಸ್ PUC ತನಕ ತುಂಬಾ ಚೆನ್ನಾಗಿ ಓದ್ಕೊಳ್ಳಿ. Because ಇದು ರಿಲೇಟೆಡ್ ಜಾಸ್ತಿ ಕ್ವಶನ್ ಬರುತ್ತೆ. ಹಿಸ್ಟ್ರಿ ಇದೆ, ಇಂಡಿಯನ್ ಹಿಸ್ಟ್ರಿ, ನಮ್ಮ ಭಾರತ ದೇಶದ ಸ್ಪೆಷಲಿ ಇಂಡಿಯನ್ಕಿಂತ ಜಾಸ್ತಿ ನಮ್ಮ ಕರ್ನಾಟಕದ ಕ್ವಶನ್ಗಳು ಬಂದ್ಬಿಡುತ್ತೆ. ಮೈಸೂರು ಅರಮನೆ ಬಗ್ಗೆ, ಮೈಸೂರು ರಾಜರ ಬಗ್ಗೆ ಆಗಿರ್ಬೋದು, ಟಿಪ್ಪು ಸುಲ್ತಾನ್ ಬಗ್ಗೆ ಆಗಿರ್ಬೋದು, ನಮ್ಮ ಕರ್ನಾಟಕದಲ್ಲಿ ನಡೆದ ಹಂಪಿ ಬಗ್ಗೆ ಆಗಿರ್ಬೋದು, ನಮ್ಮ ಕರ್ನಾಟಕದ ಇತಿಹಾಸದ ಬಗ್ಗೆ ತುಂಬಾ ಪ್ರಶ್ನೆಗಳು ಬರುತ್ತೆ, ನೆನ್ಪಿಟ್ಕೊಳ್ಳಿ, ತುಂಬಾ ಚೆನ್ನಾಗಿ ಸ್ಟಡಿ ಮಾಡ್ಕೊಳ್ಳಿ ಇದ್ರ ಬಗ್ಗೆ. Okay, geography, polity, economics, okay, ನಮ್ದು ಗವರ್ನೆನ್ಸ್ ಬಗ್ಗೆ ಕ್ವಶನ್ ಕೇಳೋದು, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಕೂಡ ಕ್ವಶನ್ಗಳನ್ನ ಬರ್ಬೋದು, ಇವು ರಿಲೇಟೆಡ್ ಕ್ವಶನ್ ಬರುತ್ತೆ. ತುಂಬಾ ಚೆನ್ನಾಗಿ ಸ್ಟಡಿ ಮಾಡ್ಕೊಳ್ಳಿ. Plus mental ability, okay, science, arts, literature. Arts and literature ಅಂದ್ರೆ ನಮ್ಮ ಈಗ ನಮ್ದು ಕಲೆ ಆಕೃತಿಗಳ ಬಗ್ಗೆ ಕ್ವಶನ್ಗಳು ಬರುತ್ತೆ. ಯಾವ ರೀತಿ ಇದ್ದಾರೆ ಹಿಂದೆ ಈ ನೋಡಿ, ಚಂದ್ರಗುಪ್ತ ಮೌರ್ಯನ ಸಮಯದಲ್ಲಿ ಯಾವ ರೀತಿ ಕಲೆಗಳಿದ್ರು, ಯಾವ ರೀತಿ ಆಕೃತಿಗಳಿದ್ರು, ಹಾಗೂ ಯಾವ ತರ ಕಿತ್ತುತ್ತಾ ಇದ್ರು. ಓಕೆ, ಆರ್ಟ್ ಕಲ್ಚರ್ ಬಗ್ಗೆ ಕೇಳ್ತಾರೆ, ಲ್ಯಾಂಗ್ವೇಜ್ಗಳ ಬಗ್ಗೆ ಕೇಳ್ತಾರೆ, ಕಾಯಿನ್ಸ್ ಬಗ್ಗೆ, ಅವಾಗೆಲ್ಲ ಕಾಯಿನ್ಸ್ಗಳು ಹೆಂಗಿದ್ವು ಅನ್ನೋ ಕ್ವಶನ್ಗಳು ಬರುತ್ತೆ. ಈ ತರ ಕ್ವಶನ್ಗಳೆಲ್ಲ ಬಂದ್ಬಿಡುತ್ತೆ.
And mental ability, mathematics also is very important. ಎಲ್ಲ ಹೇಳ್ತಿದ್ದೀನಿ, ಮ್ಯಾಥ್ಸ್ ಬಗ್ಗೆ ಅನ್ಕೋಬೇಡಿ, ಹಾ ಚೆನ್ನಾಗಿದೆ ಮ್ಯಾಥ್ಸ್ ಇಲ್ವಲ್ಲ ಅಂತ. ಮ್ಯಾಥ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ. ಅದ್ರ ಒಳಗಡೆ ನಿಮ್ಗೆ 10th PUC maths ತುಂಬಾ, ನೀವು ಸೈನ್ಸ್ ಸ್ಟೂಡೆಂಟ್ ಆಗಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಓಕೆ, because mathematics ತುಂಬಾ ಇನ್ನೂ ಈಸಿ ಕ್ಲಿಯರ್ ಮಾಡ್ಬೋದು. ಅಂದ್ರೆ ಆ ಮಟ್ಟಿಗೆ ಈಸಿ ಇದೆ ಅಂತ ಕೂಡ ಅನ್ಕೋಬೇಡಿ. You have to practice lot and lot. Okay, ನಿಮಗೆ 10th ಒಳಗಡೆ ನಿಮ್ಮ ಮ್ಯಾಥಮೆಟಿಕ್ಸ್ ಚೆನ್ನಾಗಿಲ್ಲ, ಬಕ್ವಾಸ್ ಇದೆ ಅಂದ್ರೆ, I am telling you, it is very complicated for you. Okay, so mathematics ತುಂಬಾ ಇಂಪಾರ್ಟೆಂಟ್ ಇದೆ, ಫೋಕಸ್ ಮಾಡಿ ಅದ್ರ ಮೇಲೆ. Okay, maths is very important, telling you again and again because I know that. Okay, ತುಂಬಾ ಕಾಂಪ್ಲಿಕೇಟ್ ಆಗಿ ಕ್ವಶನ್ ಕೊಡ್ತಾರೆ. ಓಕೆ, ಸೊ ಈ ಸಬ್ಜೆಕ್ಟ್ ಮೇಲೆ ಫೋಕಸ್ ಮಾಡಿ. ಓಕೆ, ಅಂಡ್ ಕರೆಂಟ್ ಅಫೇರ್ಸ್ ಬಗ್ಗೆ ಕೂಡ ನಿಮ್ಗೆ ಹೇಳಿನಿ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಅನ್ಸುತ್ತೆ, ಸರ್ ನಮ್ಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ, ಏನೋ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, I will help you for that. And one more thing I am telling you, ಇದು ಎಕ್ಸಾಮ್ ಅಷ್ಟೊಂದು ಕಾಂಪ್ಲಿಕೇಟ್ ಇಲ್ಲ, ಬಟ್ ನಮ್ಮ ದೇಶದಲ್ಲಿರೋ ಸಮಸ್ಯೆ ಒಂದೇ. I am asking one question, end of the moment ಒಂದು ಕ್ವಶನ್ ಕೇಳ್ತಾ ಇದ್ದೀನಿ. ನಮ್ಮ ದೇಶದಲ್ಲಿ ಒಂದ್ ವೇಳೆ ನಾವು IAS ಆಗ್ಬೇಕು, IPS ಆಗ್ಬೇಕು, PS ಆಗ್ಬೇಕು, ಒಂದು ಯಾವುದೇ ಒಂದು ಗವರ್ನಮೆಂಟ್ ಸರ್ವೆಂಟ್ ಆಗ್ಬೇಕು ಅಂದ್ರೆ ನಾನು ಇಷ್ಟೆಲ್ಲ ಓದ್ಬಿಟ್ಟು ನಾನು ಎಕ್ಸಾಮ್ ಕೊಡ್ಬೇಕು. ಒಂದು ವೇಳೆ ನಾನು MLA ಆಗ್ಬೇಕು, MP ಆಗ್ಬೇಕು, ಮಿನಿಸ್ಟರ್ ಆಗ್ಬೇಕು, ಓಕೆ, ಏನೋ ಒಂದು ಪಾಲಿಟಿಷಿಯನ್ ಆಗ್ಬೇಕು ಅಂತಂದ್ರೆ ನಾನು ಎಕ್ಸಾಮ್ ಕೊಟ್ಟು ಪಾಸ್ ಆಗಿ ಸೆಲೆಕ್ಷನ್ ಆಗಕ್ಕಾಗತ್ತಾ ಅಂತ ಕಾನೂನು ಮುಂದೆ ಬರುತ್ತೆ ಅಂತ ರೂಲ್ಸ್ ರೆಗ್ಯುಲೇಷನ್ಸ್ ಏನಾದ್ರು ಇದೆ? ನಾವು ಯೂತ್ ಎಲ್ಲ ಹೋರಾಟ ಮಾಡ್ತೀವಿ, ನಂಗೆ ಜಾಬ್ಸ್ ಕೊಡಿ. ಓಕೆ, ಕರಪ್ಷನ್ ಮಾಡ್ತಿದ್ದೀರಾ, ಲಂಚ ತಗೊಂಡು ಜಾಬ್ ಕೊಡ್ತಿದ್ದೀರಾ, ನೀವು ಏನು ಕೆಲಸ ಮಾಡ್ತಿಲ್ಲ, ಇದನ್ನ ಬಗ್ಗೆ ಹೋರಾಟ ಮಾಡಬಾರ್ದು. ನೀವು ಕ್ವಶನ್ ಕೇಳ್ತಿದ್ದೀರಾ, ನಾವು ವೋಟ್ ಯಾರಿಗೆ ಹಾಕ್ತಿದ್ವಿ? 500, 1000 ರೂಪಾಯಿ ತಗೊಂಡು ವೋಟ್ ಹಾಕ್ತಿದ್ವಿ. ಓಕೆ, ಅಂಡ್ ಜಾಬ್ ಕೇಳ್ತಿದ್ವಿ, ಹೆಂಗ್ ಕೊಡ್ತಾರೆ? ನಾನು ದುಡ್ಡು ಕೊಟ್ಟೆ, ನೀನ್ ನನಗೆ ಓಟ್ ಕೊಟ್ಟೆ, ಮುಗ್ದೋಯ್ತು ಕತೆ ಇಲ್ಲಿಗೆ. ನೆನ್ಪಿಟ್ಕೊಳ್ಳಿ, ನನಗೆ ರೂಲ್ಸ್ ಹೆಂಗಿರ್ಬೇಕಂತಂದ್ರೆ ನಾನು MLA ಆಗ್ಬೇಕು, ಎಕ್ಸಾಮ್ ಕೊಟ್ರೆ ಸೆಲೆಕ್ಷನ್ ಆಗ್ಬೇಕು. ಪ್ರತಿಯೊಬ್ಬ ಕಾಲೇಜ್ ಒಳಗಡೆ ಒಬ್ಬ ವಿದ್ಯಾರ್ಥಿಗಳ, ಕೆಲವು ಟಾಪ್ ವಿದ್ಯಾರ್ಥಿಗಳನ್ನ ಅವಕಾಶ ಕೊಡಬೇಕು. ಹೆಂಗ IAS ಆಗ್ತೀರಾ, IPS ಆಗ್ತೀರಾ, ಅದೇ ತರ MLA, MP, minister, home minister, chief minister, okay, ಹಾ, ಪ್ರೆಸಿಡೆಂಟ್, what ever, ನಾವ್ ಏನೇ ಆಗ್ಬೇಕಂದ್ರೂ ಬೈ ಎಕ್ಸಾಮ್ ಇಂದ ಆಗಂತ ಕೆಪಾಸಿಟಿ, ಒಂದು ಯೋಗ್ಯತೆ ನಮ್ಮ ದೇಶದಲ್ಲಿ ನಮ್ಮ ಯೂತ್ರಿಗೆ, ನಮ್ಮ ಯುವಕರು ಏನಿದ್ರಲ್ಲ ಅಂತರ್ಗೂ ಅವಕಾಶ ಕೊಟ್ಟರೆ ನಿಜವಾಗ್ಲೂ ಹೇಳ್ತೇನೆ, ನಮ್ಮ ದೇಶ ಚೇಂಜ್ ಆಗ್ಬಿಡುತ್ತೆ. ಎರಡನೇದು ಹೇಳ್ತಿದ್ದೀನಿ, ಒಂದ್ಸಲ ಒಬ್ಬ ವಿದ್ಯಾರ್ಥಿ MLA ಆದ್ರೆ ನೆಕ್ಸ್ಟ್ ಟೈಮ್ ಅವನಿಗೆ ಅವಕಾಶ ಕೊಡಬಾರ್ದು. ಅವ್ನು ನೆಕ್ಸ್ಟ್ ಟೈಮ್ ಒಂದ್ಸಲ MLA ಆದೆ, ನಾನು ಎಕ್ಸಾಮ್ ಬರ್ದೆ, ಪಾಸ್ ಆದೆ, MLA ಆದೆ, ಓಕೆ, ಟಾಪ್ ಅಲ್ಲಿ ಬಂದ್ಬಿಟ್ಟು ನೆಕ್ಸ್ಟ್ ನನಗೆ ಗವರ್ನಮೆಂಟ್ ಜಾಬ್ ಕೊಟ್ಬಿಟ್ಟು ಅಲ್ಲಿಂದ ತೆಗೆದ್ಬಿಡ್ಬೇಕು, ಮತ್ತೊಬ್ಬ ವಿದ್ಯಾರ್ಥಿಗೆ ಅವಕಾಶ ಕೊಡ್ಬೇಕು. ಓಕೆ, ಅಂದ್ರೆ ನಮ್ಮ ದೇಶ ಕರಪ್ಷನ್ ಇರಂಗಿಲ್ಲ, ಎಲ್ಲಿಗೂ ಅವಕಾಶನೂ ಇರುತ್ತೆ. ಒಂದ್ ಮತ್ತೆ ನಾನು ರಿಪೀಟ್ ಚಾನ್ಸ್ ಸಿಕ್ಕ ನಾನು ಮತ್ತೆ ಮತ್ತೆ ಯೋಚನೆ ಮಾಡ್ತೀನಿ, ಮತ್ತೆ ನಾನು ಆಗ್ಬೇಕು, ಮತ್ತೆ ದುಡ್ಡು ತಿನ್ಬೇಕು, ಲಂಚ ತಿನ್ಬೇಕು, ಈ ತರ ಎಲ್ಲ ಕ್ವಶನ್ಸ್ ಬರುತ್ತೆ. ಸೊ ಅಷ್ಟೊಂದು ಈಸಿ ಇಲ್ಲ, because ಯಾವ ಕಾನೂನು ತರಬೇಕು ಅಂತ ನಾವು ಯಾರ ಬಗ್ಗೆ ಯಾರ ಒತ್ತಾಯ ಮಾಡ್ತೀವಿ, ಓಕೆ, ಅವರೇ ಎಕ್ಸಾಮ್ ಬರೆದು ಪಾಸ್ ಮಾಡೋಕ್ಕಾಗಲ್ಲ, ಅವ್ರ ಮಕ್ಕಳೆಲ್ಲ ಹೆಂಗ್ ಮಾಡ್ತಾರೆ, ಬೀದಿ ಬಂದ್ಬಿಡ್ತಾರೆ, ರೈಟ್? ಸೊ ಇದೆಲ್ಲ it is quite impossible ಅಂತ ಅನ್ಸುತ್ತೆ. ಹೋಪ್ ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಅನ್ಕೋತೀನಿ. ನಿಮ್ಗೆ ಇದ್ರ ಬಗ್ಗೆ ಇನ್ನೂ ಡೌಟ್ಸ್ ಇದೆ ಅಂತಂದ್ರೆ we will discuss about it. ಆ ಎಕ್ಸಾಮ್ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರು ಕೂಡ you can ask in the comments. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you so much. Jai Hind.